ನಮಸ್ಕಾರ ಎಲ್ಲರಿಗೂ. ನಮ್ಮ ಜೆಮ್ ವೈಬ್ ಸ್ಟುಡಿಯೋನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ Gem Vibe Studio ಇರೋದು ಎಲ್ಲರಿಗೂ ಕೂಡ ಗುಡ್ ವೈಬ್ಸ್ ಅನ್ನ ಸ್ಪ್ರೆಡ್ ಮಾಡೋದಕ್ಕೆ. ಹಾಗೆಯೇ ಇವತ್ತು ನಾನು ನಿಮ್ಮೊಂದಿಗೆ ಹೊಸ ವಿಷಯದೊಂದಿಗೆ ಬಂದಿದ್ದೀನಿ. ಯಾರಿಗೂ ಕೂಡ ಇದು ಅಷ್ಟೊಂದು ಇಷ್ಟ ಆಗಲ್ಲ. ತುಂಬಾ ಜನ ಇದನ್ನ ತಮ್ಮ ಲೈಫ್ ಸ್ಟೈಲಲ್ಲಿ ರೂಢಿ ಮಾಡ್ಕೊಂಡಿರ್ತಾರೆ. ಇದರಿಂದ ತುಂಬಾ ಸಂಬಂಧಗಳು ಮುರಿದೋಗಿರುತ್ತೆ. ಇದನ್ನ ಕೇಳಿದಾಗ ಕೆಲವರಿಗೆ ಖುಷಿ ಆಗತ್ತೆ, ಕೆಲವರಿಗೆ ಬೇಜಾರಾಗತ್ತೆ. ಮತ್ಯಾವುದೂ ಅಲ್ಲ, ಸುಳ್ಳು. ಇವತ್ತು ನಮ್ಮ ಸುದ್ದಿ ಸುಳ್ಳಿನ ಸುದ್ದಿ. ಹಾಗಾದ್ರೆ ಸುಳ್ಳು ನಾನು ಹೇಳ್ತಾ ಇರೋ ಸುಳ್ಳ? ಇಲ್ಲ. ಸುಳ್ಳು ಯಾಕೆ ಹೇಳ್ತಾರೆ? ಸುಳ್ಳು ಒಳ್ಳೇದಾ, ಸುಳ್ಳು ಕೆಟ್ಟದಾ? ಸುಳ್ಳು ಹೇಳೋರ್ನ ನೋಡಿದ ತಕ್ಷಣ ನೀವು ಹೇಗೆ ಕಂಡು ಹಿಡಿಯೋದು? ಸೊ ತುಂಬಾ ಟೈಮ್ ಆದ್ಮೇಲೆ ಸುಳ್ಳು ಹೇಳಿ ಯಾವತ್ತೋ ಒಂದಿನ ಸತ್ಯ ಗೊತ್ತಾಗೋದು ಬೇರೆ. ಸುಳ್ಳು ಹೇಳಿದ ತಕ್ಷಣ ತಟ್ಟಂತ ಗೊತ್ತಾಗುತ್ತೆ ಇದೆಯಲ್ಲ, ಅವಾಗ ನೀವು ಬೇಗ ಆಕ್ಷನ್ ತಗೋಬೋದಲ್ವಾ? ಸುಳ್ಳು ಸುಳ್ಳು ಹೇಳ್ತಾ ಇದ್ದಾರೆ ಇವರು ಅಂತ ಹೇಗ್ ಗೊತ್ತಾಗತ್ತೆ ಅಂತ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಸುಳ್ಳು ಯಾಕೆ ಹೇಳ್ಬೇಕು? ತುಂಬಾ ಸಲ ಬೇಜಾರಾಗುತ್ತಲ್ಲ, ಒಂದ್ಸಲ ಯಾವುದೇ ರಿಲೇಶನ್ಶಿಪ್ ಆಗಲಿ, ವರ್ಕ್ ಎನ್ವಿರಾನ್ಮೆಂಟಲ್ಲಾಗಲಿ, ಮನೇಲಾಗಲಿ, ಫ್ಯಾಮಿಲಿ ಒಳಗಡೆ, ನೀ ಸುಳ್ಳು ಹೇಳ್ಬೇಡ ಮಗ, ಅಪ್ಪ ಅಮ್ಮ ಯಾವಾಗಲೂ ಹೇಳ್ತಾ ಹೇಳ್ತಾ ಇರ್ತಾರೆ, ಸುಳ್ಳೊಂದು ಹೇಳ್ಬೇಡ, ಸುಳ್ಳು ಕೆಟ್ಟದ್ದು ಅಂತ ಹೇಳ್ಕೊಟ್ಟಿರ್ತಾರೆ ಸ್ಕೂಲಲ್ಲಿ ಕೂಡ. ಆದ್ರೆ ಕೆಲವೊಂದು ಟೈಮಲ್ಲಿ ನಾವು ತಂದೆ ತಾಯಿಗೆ ಸುಳ್ಳು ಹೇಳಿರ್ತೀವಿ, ಟೀಚರ್ಸಿಗೆನೆ ಸುಳ್ಳು ಹೇಳ್ತೀವಿ, ಸಣ್ಣ ಪುಟ್ಟ ಸುಳ್ಳು. ಆದ್ರೆ ಸುಳ್ಳು ಹೇಳೋದು ಅಷ್ಟೊಂದು ತಪ್ಪ? ಆ ಒಂದು ಸಿಚುವೇಶನ್ಗೆ ಸಣ್ಣ ಪುಟ್ಟ ಸುಳ್ಳು ಹೇಳೋದಿದೆ ಅಲ್ಲ, ಅದೆಷ್ಟು ಸರಿ? ಆ ಸುಳ್ಳು ದೊಡ್ಡ ಅನಾಹುತಕ್ಕೆ ಬೇಕಾದ್ರೂ ಕಾರಣ ಆಗ್ಬೋದಲ್ವಾ? ಸುಳ್ಳು ಹೇಳೋದಕ್ಕಿಂತ ಆ ಒಂದು ಸಿಚುವೇಶನ್ ಅನ್ನ ಅರ್ಥ ಮಾಡಿಸಿ ಸತ್ಯವನ್ನ ಹೇಳೋದು ಬೆಟರ್ ಅನ್ಸುತ್ತೆ ಅಲ್ವಾ? ಹಾಗಾದ್ರೆ ನಿಮ್ಗೆ ಒಬ್ರು ಸುಳ್ಳು ಹೇಳ್ತಾ ಇದ್ದಾರೆ ಅಂದ್ರೆ ನಿಮ್ಗೆ ಹೇಗ್ ಗೊತ್ತಾಗತ್ತೆ? ನಿಮ್ಗೆ ಗೊತ್ತಿರೋರು, ನಿಮ್ಗೆ ಬೇಕಾದವ್ರು ಯಾರಾದ್ರೂ ಸುಳ್ಳು ಹೇಳ್ತಾ ಇದ್ದಾರೆ ಅಂದ್ರೆ, ನಂಬರ್ 1, ಸ್ಟೇಟ್ಮೆಂಟ್ನ ಅವ್ರು ಚೇಂಜ್ ಮಾಡ್ತಾ ಇರ್ತಾರೆ. ಸೊ ಇವತ್ತು ಹೇಳಿ ಅದೇ ವಿಷಯನ ನೀವು ಇನ್ನೊಂದು ನೆಕ್ಸ್ಟ್ ಡೇ ಕೇಳಿ, ಅವಾಗ ಸ್ವಲ್ಪ ಸ್ಟೇಟ್ಮೆಂಟ್ ಅಲ್ಲಿ ಚೇಂಜ್ ಆಗಿರುತ್ತೆ. ಅದೇ ಬೇರೆ ಪ್ಲೇಸಲ್ಲಿ ಕೇಳಿ, ಬೇರೆ ಯಾವುದೋ ಒಂದು ಟೈಮಲ್ಲಿ ಕೇಳಿ, ಅವಾಗ ಇನ್ನೊಂದು ಸ್ಟೇಟ್ಮೆಂಟ್ ಹೇಳಿರ್ತಾರೆ. ಸೊ ಸ್ಟೇಟ್ಮೆಂಟ್ ಚೇಂಜ್ ಆಗ್ತಾ ಇರತ್ತೆ. ಸುಳ್ಳು ಹೇಳೋರು ಆಮೇಲೆ ನಿಮ್ಮ ಹತ್ರ ತುಂಬಾ ವಿಷಯಗಳನ್ನ ಹೈಡ್ ಮಾಡ್ತಾರೆ, ಅರ್ಧರ್ಧ ಮಾತ್ರ ಹೇಳ್ತಾರೆ. ಅದು ಒಂಥರ ಸುಳ್ಳಿನ ಲೆಕ್ಕನೇ. ಸುಳ್ಳು ಹೇಳೋರು ಯಾವಾಗ್ಲೂ ಕೂಡ ಮಿಸ್ಗೈಡ್ ಮಾಡ್ತಾ ಇರ್ತಾರೆ. ಸೊ ರಾಂಗ್ ಇನ್ಫಾರ್ಮೇಶನ್ ಕೊಡ್ತಾ ಇರ್ತಾರೆ. ಈ ತರ ಹೋಗೋದನ್ನ ಜಸ್ಟ್ ಈ ರೂಟಲ್ಲಿ ತಗೊಂಡು ಹೋಗ್ತಾ ಇರ್ತಾರೆ. ಸೊ ಕಂಪ್ಲೀಟ್ ಮಿಸ್ಗೈಡ್ ಮಾಡ್ತಾ ಇರ್ತಾರೆ. ನಿಮಗೆ ಅರ್ಥ ಆಗ್ತಾ ಇರತ್ತೆ, ಇನ್ನರ್ ಮೈಂಡಲ್ಲಿ ನಿಮ್ಗೆ ಮಿಸ್ಗೈಡ್ ಮಾಡ್ತಾ ಇದ್ದಾರೆ ಅಂತ ಅನ್ಸ್ತಾ ಇರತ್ತೆ. ತುಂಬಾ ಸುಳ್ಳು ಹೇಳ್ತಾ ಅವರು ಬಾಯಿ ಮುಚ್ಕೊಳ್ತಾರೆ. ಸೊ ಒಂದೇ ಸಲ ಬಾಯಿ ಮುಚ್ಕೊಳ್ತಾರೆ.
ಬ್ಲಡ್ ಪ್ರೆಷರ್ ಜಾಸ್ತಿ ಆದಾಗ ಮೂಗನ್ನ ಹೀಗೆ ಒರೆಸ್ಕೊಳ್ತಾ ಇರ್ತಾರೆ. ಸುಳ್ಳು ಹೇಳಿದ ತಕ್ಷಣ ಮೂಗು ಒರೆಸ್ಕೊಳ್ತಾರೆ. ಆಮೇಲೆ ನೆಕ್ಸ್ಟು ಕಿವಿನ ಜಸ್ಟ್ ರಬ್ ಮಾಡ್ತಾ ಇರ್ತಾರೆ. ಸೊ ಇದನ್ನ ಈ ಥರ ಬಾಡಿ ಲ್ಯಾಂಗ್ವೇಜ್ ಇದೆ ಅಂತ ಹೇಳಿದ್ರೆ ಅವರು ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಅರ್ಥ. ಮತ್ತೆ ಕೆಲವೊಂದ್ಸಲ ಅವರು ಕಣ್ಣನ್ನ ರಬ್ ಮಾಡ್ಕೊತಾ ಇರ್ತಾರೆ. ಸೊ ಸುಳ್ಳು ಹೇಳಬೇಕಾದ್ರೆ ಅವರಿಗೆ ಜಸ್ಟ್ ಥಿಂಕ್ ಮಾಡೋ ಥರ ರಬ್ ಮಾಡ್ಕೊಳ್ತಾ ಇರ್ತಾರೆ. ಸುಳ್ಳು ಹೇಳುವಾಗ ಯಾವಾಗಲೂ ಅವರು ನಿಮಗೆ ಐ ಕಾಂಟ್ಯಾಕ್ಟ್ ಮಾಡೋದಿಲ್ಲ. ಸೊ ಬೇರೆ ಎಲ್ಲಾದರೂ ನೋಡ್ತಾ ಹೇಳ್ತಾ ಇರ್ತಾರೆ. ಸೊ ಐ ಕಾಂಟ್ಯಾಕ್ಟ್ ಮಾಡಿ ಹೇಳ್ತಾ ಅವರಿಗೆ ಸತ್ಯನೇ ಹೊರಗೆ ಬರುತ್ತೆ. ಅದಕ್ಕೋಸ್ಕರ ಸೈಡು ಆ ಕಡೆ ಈ ಕಡೆ ಎಲ್ಲಾದರೂ ನೋಡಿ ಮಾತಾಡ್ತಾ ಇರ್ತಾರೆ. ಸೊ ಇದೆಲ್ಲ ಬಾಡಿ ಲ್ಯಾಂಗ್ವೇಜ್ ಇಲ್ಲದೆ ಇದ್ರೂ ಕೂಡ ಸತ್ಯನೇ ಹೇಳಿದ ಥರ ಕೆಲವರು ಸುಳ್ಳನ್ನ ಹೇಳಿ ನಂಬಿಸ್ತಾರೆ. ಆಗ ನೀವು ನೆಕ್ಸ್ಟ್ ಸೇಮ್ ಟಾಪಿಕ್ನ ನೆಕ್ಸ್ಟ್ ಟೈಮ್ ಮತ್ತೊಮ್ಮೆ ಇನ್ನೊಂದು ಟೈಮಲ್ಲಿ ಈ ಥರ ಕೇಳಿದಾಗ ಸ್ಟೇಟ್ಮೆಂಟ್ ಚೇಂಜ್ ಆದರೆ ಅವರು ಪಕ್ಕ ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಅರ್ಥ. ಸೊ ಸುಳ್ಳು ಹೇಳೋರ್ನ ದೂರ ಇಡ್ಬೇಕಾ, ಹತ್ರ ಇಟ್ಕೋಬೇಕಾ, ಅಥವಾ ಸುಳ್ಳು ಹೇಳ್ತಾ ಇದೀಯಾ ಇನ್ನು ಸುಳ್ಳು ಹೇಳ್ಬೇಡ ಅಂತ ಸರಿ ಮಾಡ್ಬೇಕಾ ಅವರನ್ನ, ಅದು ನಿಮಗೆ ಬಿಟ್ಟಿದ್ದು. ಸೊ ಅವ್ರು ಸುಳ್ಳು ಹೇಳ್ತಾ ಇದ್ದಾರೆ ಅಂತ ನಿಮಗೆ ಗೊತ್ತಿದ್ರು ಕೂಡ ನೀವು ಜಸ್ಟ್ ಕೇಳಿಸ್ಕೊಳ್ತಾ ಇರ್ತೀರಾ, ಹೌದಾ ಓಕೆ, ಹೌದಾ ಓಕೆ, ಹೇಳು ಅಂತ. ಅದು ಕಂಪ್ಲೀಟ್ ನಿಮಗೆ ಸುಳ್ಳು ಅಂತ ಅನ್ಸಿರತ್ತೆ ಇನ್ನರ್ ಮೈಂಡಲ್ಲಿ, ಬಟ್ ನೀವು ಅದನ್ನ ಕೇಳಿಸ್ಕೊಳ್ತಾ ಇರ್ತೀರಾ. ಆವಾಗಲೇ ನೀವು ಆ್ಯಕ್ಷನ್ ತಗೊಂಡ್ರೆ ಬೆಸ್ಟ್ ಅಂತ ಅನ್ಸುತ್ತೆ. ಯಾಕಂದ್ರೆ ಯಾವತ್ತೂ ಅವ್ರು ಸತ್ಯ ಹೇಳೋ ತನಕ ನೀವು ಕಾದು ಆಮೇಲೆ ಇನ್ನೇನೋ ಆಗೋ ಬದಲು ನಿಮಗೆ ಸುಳ್ಳಂತ ಗೊತ್ತಾದ ತಕ್ಷಣನೇ ನೀವು ಆ್ಯಕ್ಷನ್ ತಗೊಳ್ಳೋದ್ರಿಂದ ಇನ್ನಷ್ಟು ನೀವು ಪೀಸ್ ಆಗಿರ್ಬೋದು ಅಂತ ನನ್ನ ಅನಿಸಿಕೆ. ಸುಳ್ಳಿಗೆ ಯಾವತ್ತಿದ್ರೂ ಕೂಡ ಆ ಅಲ್ಪ ಕಾಲದ ಜಯ ಸಿಗತ್ತೆ, ಆದ್ರೆ ಸತ್ಯಕ್ಕೆ ಸಾವಿಲ್ಲ ಅಂತ ಹೇಳ್ತಾ ಸುಳ್ಳನ್ನ ಹೇಳ್ಬೇಡಿ ಅಂತ ಹೇಳ್ತಾ ಇಲ್ಲ. ಸಣ್ಣ ಪುಟ್ಟ ಸುಳ್ಳು ಕೆಲವು ಸಲ ಹೆಲ್ಪ್ ಆಗೋದಾದ್ರೆ ಸುಳ್ಳು ಕೂಡ ಒಳ್ಳೇದು ಅಂತ ಹೇಳ್ತಾರೆ. ಆದ್ರೆ ಸುಳ್ಳನ್ನೇ ಜೀವನ ಮಾಡ್ಕೋಬೇಡಿ ಅಂತ ಹೇಳ್ತಾ ಯಾವಾಗ್ಲೂ ಕೂಡ ನಿಮ್ಮ ಇನ್ನರ್ ಮೈಂಡನ್ನೇ ಕೇಳಿ ಅಂತ ಹೇಳ್ತಾ, ನಿಮ್ಗೇನ್ ಅನ್ಸುತ್ತಾ, ಮನ್ಸೇನ್ ಹೇಳುತ್ತಾ ಅದನ್ನೇ ಕೇಳಿ. ಮನ್ಸಿಗೆ ವಿರುದ್ಧವಾಗಿ ನಡ್ಕೊಂಡ್ರೆ ನಮ್ಗೆ ಪೀಸ್, ನಮ್ಗೆ ನೆಮ್ಮದಿ ಇರೋದಿಲ್ಲ ಯಾವತ್ತೂ ಕೂಡ. ಸುಳ್ಳು ಹೇಳೋರ್ ಮುಂದೆ ಆದಷ್ಟು ಕೇರ್ಫುಲ್ ಆಗಿರಿ ಅಂತ ಹೇಳ್ತಾ, ಸುಳ್ಳು ಹೇಳೋದು ನಿಮ್ಗೆ ಆಪೋಸಿಟ್ ಪರ್ಸನ್ ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಗೊತ್ತಾದ ತಕ್ಷಣ ನೀವು ಅಲರ್ಟ್ ಆಗಿ ಅಂತ ಹೇಳ್ತಾ, ಸುಳ್ಳಿನ ವಿರುದ್ಧ ಒಂದು ಸಣ್ಣ ಸ್ಟೋರಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ಭಾಗದಲ್ಲಿ ಇನ್ನೊಂದು ಹೊಸ ವಿಷಯದೊಂದಿಗೆ ಬರ್ತೀನಿ. ಅಲ್ಲಿ ತನಕ thank you.